ತಾವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು, ಬಹಳ ಚೆನ್ನಾಗಿ ಖುಷಿ ಖುಷಿಯಿಂದ ಪುಟ್ಟ ಕಂದ ಅಂದ್ರೆ ಬಾಳು ಬೆಳಗುಂದಿ ಮತ್ತೆ ಮಾಲಾಶ್ರೀ ಅವರ ಪುಟ್ಟ ಮಗ ಭಗತ್ ಟಿವಿನ ನೋಡ್ತಾ ಇದ್ದಾರೆ. ಟಿವಿಲಿ ಯಾರು ಕಾಣಿಸ್ತಾ ಇದ್ದಾರೆ ಅಂದ್ರೆ ತಮ್ಮ ಅವರವರ ಒಂದು ತಂದೆ ಬಾಳು ಬೆಳಗುಂದಿಯ ಒಂದು ಹೊಸ ಸಾಂಗ್ ಬೇರೆ ರಿಲೀಸ್ ಆಯ್ತು, ಬ್ರ್ಯಾಂಡ್ ಸಿನಿಮಾದ ಸಾಂಗ್ ಗಂಗಿ ಗಂಗಿ ಸಾಂಗ್ ಅನ್ನ ನೋಡ್ತಾ ಇದ್ದಾನೆ ಮಗ. ಖುಷಿಯಾಗಿದ್ದಾರೆ ಮಾಲಾಶ್ರೀ ಅವರು. ನನ್ನ ಮಗ ಕೂಡ ತನ್ನ ಒಂದು ಅಪ್ಪನ ಸಾಂಗ್ ಅನ್ನ ಕೇಳುತ್ತಾ ಎಂಜಾಯ್ ಮಾಡ್ತಾ ಇದ್ದಾನೆ, ಅವರ ಒಂದು ಧ್ವನಿಯನ್ನ ಕೇಳ್ತಾ ಇದ್ದಾನೆ, ತುಂಬಾನೇ ಖುಷಿಯಾಗಿದೆ ನನ್ನ ಮಗ, ಮುದ್ದು ಕಂದ ಅಂತೆಲ್ಲ ಬರೆದುಕೊಂಡಿದ್ದಾರೆ ಮಾಲಾಶ್ರೀ ಅವರು. ಹೌದು, ಬಹಳನೇ ಖುಷಿಯಾಗಿದೆ ಮಾಲಾಶ್ರೀ ಅವರಿಗೆ. ಅದ್ಭುತವಾದಂತಹ ಸಾಂಗ್ ರಿಲೀಸ್ ಆಗಿದ್ದು ಎಲ್ರಿಗೂ ಕೂಡ ಖುಷಿ ಆಯ್ತು. ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ, ಎಲ್ಲ ಕಡೆ ಕೂಡ ವೈರಲ್ ಆಗಿದೆ. ಜನರಂತೂ ನೋಡಿ ಫುಲ್ ಖುಷಿ ಪಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಸಾಹಿತ್ಯವನ್ನು ಕೂಡ ಬರೆದಿದ್ದಾರೆ ಬಾಳು ಬೆಳಗುಂದಿ. ಅರ್ಜುನ್ ಜನ್ಯ ಅವರೇ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟು ನಿಜಕ್ಕೂ ಕೂಡ ಅವರಿಗೆ ಒಂದು ಧನ್ಯವಾದ ವಿಶೇಷವಾಗಿ ತಿಳಿಸ್ಲೇಬೇಕಾಗುತ್ತೆ. ಯಾಕಂದ್ರೆ ಬಾಳು ಬೆಳಗುಂದಿ ಸರಿಗಮಪ ಮೂಲಕ ಹೆಸರುವಾಸಿಯಾದ್ರು. ಆ ಬಳಿಕ ನಾಲ್ಕು ವಿಡಿಯೋ ಸಾಂಗ್ ಅನ್ನ ಮಾಡಿದ್ರು. ಆದ್ರೆ ಸಿನಿಮಾದಲ್ಲಿ ನಿಜವಾಗ್ಲೂ ಕೂಡ ಇಷ್ಟರ ಮಟ್ಟಿಗೆ ಫೇಮಸ್ ಆಗ್ತಾರೆ, ಆಡ್ತಾರೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವಕಾಶವನ್ನ ಕೊಟ್ಟಂತ ಡೈರೆಕ್ಟರ್ ಶಶಾಂಕ್ ಅವರಿಗೆ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಮತ್ತೆ ಡಾರ್ಲಿಂಗ್ ಕೃಷ್ಣ ಅವ್ರಿಗೂ ಕೂಡ ಧನ್ಯವಾದವನ್ನ ತಿಳಿಸಿದ್ದಾರೆ. ಅಷ್ಟು ಚೆನ್ನಾಗಿ ಸಾಹಿತ್ಯವನ್ನ ಬರೆದಿದ್ದಾರೆ. ಸ್ವಲ್ಪ ಆರಂಭದಲ್ಲಿ ಬಹಳ ಭಯ ಇತ್ತಂತೆ, ಹೆಂಗೆ ಏನು ಕತೆ ಅಂತ. ಬಟ್ ಚೆನ್ನಾಗಿ ವರ್ಕ್ ಆಗಿದೆ, ಪ್ರಾಜೆಕ್ಟ್ ಆಗಿದೆ, ಎಲ್ರಿಗೂ ಕೂಡ ಖುಷಿ ಆಯ್ತು. ಮಗ ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ದಾನೆ. ಆ ಸಾಂಗ್ ಅನ್ನ ಹಾಕ್ಬಿಟ್ರೆ ಸಾಕು, ಅದನ್ನೇ ನೋಡ್ತಾ ಇರ್ತಾನೆ, ಟಿವಿನೇ ನೋಡ್ತಾ ಇರ್ತಾನೆ, ತಂದೆನೂ ಕೂಡ ನೋಡ್ತಾನೆ, ಮತ್ತೆ ವಾಯ್ಸ್ ಅನ್ನು ಕೂಡ ಕೇಳಿಸ್ಕೊತಾ ಇರ್ತಾನೆ. ಸೂಪರ್ ಅಂತಾನೆ ಹೇಳ್ಬೋದು.